ಸಾಧನೆ ಮಾಡಿದಾಗ ತನ್ನಷ್ಟಕ್ಕೆ ತಾನೇ ಎಲ್ಲ ತಿಳಿತಾವೆ, ಅಭ್ಯಾಸ ಮಾಡೋ ಅವಶ್ಯಕತೆ ಇಲ್ಲ.
ಹ್ಞೂ ಹ್ಞೂ
ಈ ಕೆಲವ್ರು ಏನು ಮಾಡ್ತಾರಂದ್ರೆ ಈ ಶಾಸ್ತ್ರ ಉಪನಿಷತ್ತು ಅವನ್ನ ಅಭ್ಯಾಸ ಮಾಡಕ್ಕೆ ಹೋಕ್ಕಾರ.
ಹ್ಞೂ ಹ್ಞೂ
ಅದು ಅಭ್ಯಾಸ ಯಾಕೆ ಮಾಡ್ತಾರಂದ್ರೆ ಅವ್ರು ಸರಿಯಾದ ದಾರಿ ಗೊತ್ತಿಲ್ಲ, ಅವನ ಅಭ್ಯಾಸ ಮಾಡೋದು ಅವಶ್ಯಕತೆ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಭೂಮಿ ಮೇಲೆ ಎಷ್ಟು ಮಂದಿ ಅದಾರ ಎಲ್ಲರೂ ಒಂದಿನ ದೇವ್ರ ಆಕ್ಕಾರ.
ಹ್ಞೂ ಅದಕ್ಕೆ
ದೇವ್ರಂತಂದ್ರೆ ಏನು, ಆತ್ಮ ಪರಮಾತ್ಮ ಏಕಾಗತ್ತೆ.
ಏಕಾಗೋದು. ಹಾಂ ಹಾಂ ಸೊ ಜಲ್ದಿ ಆಗೋರು, ನಿಧಾನಕ್ಕಾಗೋರು, ಈ ಥರನಾ?
ಒಂದಲ್ದ ಒಂದಿನ ಅದು ಆಗೋದ ಟೈಮ್ ಹಿಡಿತೈತೆ. ಹಾಂ, ಕೆಲವು ಮಂದಿ ಜಲ್ದಿ ಆಕ್ಕಾರ, ಕೆಲವು ಮಂದಿ ಎರಡು ಜನ್ಮಕ್ಕೆ ಆಕ್ಕಾರ, ಕೆಲವು ಮಂದಿಗೆ ಹತ್ತು ಜನ್ಮ ಹೋಗುತ್ತೆ, ಕೆಲವು ಮಂದಿಗೆ ಸಾವಿರ ಜನ್ಮನ ಹೋಗತ್ತೆ.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ
ಅವ್ರವ್ರು ಹೋಗುವಂಥ ವೇಗ ಹೆಂಗಿರುತ್ತೆ ಅದ್ರ ಮ್ಯಾಗ ಅದು.
ಬಟ್ ಫೈನಲ್ ಅದೇ ಗುರಿ, ಸೊ ಅಲ್ಲೇ ತಲುಪೋದು.
ಲಾಸ್ಟಿಗೆ ಎಲ್ಲರೂ ಅಲ್ಲಿಗೆ ಹೋಗೋದು. ಹ್ಞೂ,
ನಮಸ್ಕಾರ ವೀಕ್ಷಕರೇ. ಸೊ ರಾಘವೇಂದ್ರ ಅವರು ಮತ್ತು ನಾವು bagalakote ನಲ್ಲಿ ಒಂದು ಈ ಜಗದ್ದು ಈ ಹಳ್ಳಿ ಹೆಸರು ಬೇಡ ಅಂತ, ಬಟ್ bagalakote ಜಿಲ್ಲೆ ಈ ಸ್ಥಳ ಇರೋದು. pavada purusharu, ತುಂಬಾ ಒಂದು ಮಹಾನ್ ಸಾಧಕರು. ಈ ಸ್ಥಳದಲ್ಲಿ ಅವ್ರದ್ದೊಂದು ಈಗಲೂ ಪವಾಡಗಳು ನಡೀತಾ ಇದ್ದಾವೆ. ಅವ್ರದ್ದೊಂದು ಸಂಚಾರ ಐತೆ, ಅವ್ರ ದೇಹ ಇಲ್ಲ, ಬಟ್ ಅವರು ಅವರಲ್ಲಿದ್ದಿದ್ದು ಆ ಶಕ್ತಿ ಈಗಲೂ ಕೂಡ ಸುಮಾರು ಜನ ಇಲ್ಲಿ ಬಂದವ್ರಿಗೆ ಒಳ್ಳೇದಾಗ್ತಾ ಇದೆ. ಏನಾದರೂ ತೊಂದರೆಗಳು ಸಮಸ್ಯೆಗಳು ಇರೋರು ಇಲ್ಲಿ ಬಂದು ಬೇಡ್ಕೊಂತ ಹೋದಾಗ ಅವ್ರಿಗೆ ಪವಾಡದ ರೀತಿಯಲ್ಲೇ ಸಮಸ್ಯೆಗಳು ಬಗೆಹರಿತಾ ಇದ್ದಾವೆ. ಆ ಥರದ್ದೊಂದು ಸ್ಥಳ. ಮತ್ತು ಇಲ್ಲಿ ಸಾಕಷ್ಟು ಇನ್ನೊಬ್ಬರು ವಿಶೇಷ ವ್ಯಕ್ತಿ, ಸೊ ಅವರನ್ನು ನಾನು ಪರಿಚಯ ಮಾಡಿಕೊಡ್ತೀನಿ. ಅವ್ರ ಮುಖಾಂತರ ನೆಕ್ಸ್ಟ್ ಒಂದಷ್ಟು ಈ bhavishya purana ದ ಬಗ್ಗೆ, ಭವಿಷ್ಯದಲ್ಲಿ ಏನೆಲ್ಲ ಆಗುತ್ತೆ, ನಮ್ಮ ಪೂರ್ವಿಕರು ಬರೆದಿರೋ bhavishya purana ಗ್ರಂಥಗಳೇನಿದ್ದಾವೆ ಅವುಗಳನ್ನೆಲ್ಲ ತುಂಬ ಸ್ಟಡಿ ಮಾಡಿದ್ದಾರೆ. ಅದು ಬಿಟ್ಟು ಬೇರೆ ಬೇರೆ ಧರ್ಮಗಳಲ್ಲಿರೋ ಬೇರೆ ಹಿಂದೂ ಇದು ಹಿಂದೂ ಧರ್ಮಗಳಾಗ್ಬೋದು, ಮುಸ್ಲಿಂ ಧರ್ಮಗಳು, ಕ್ರಿಶ್ಚಿಯನ್ನು, ಜೈನ ಧರ್ಮ, ಬುದ್ಧ ಬೌದ್ಧ ಧರ್ಮ, ಈ ಥರ ಹಲವಾರು ಧರ್ಮಗಳನ್ನ ಅವರು ಸ್ಟಡಿ ಮಾಡ್ಕೊತ ಒಂದು ಕ್ಲಾರಿಟಿ ಅವರಲ್ಲಿದೆ. ಎಲ್ಲ ಧರ್ಮಗಳಲ್ಲಿ ಏನೆಲ್ಲ ಹೇಳಿದ್ದಾರೆ, ಏನೆಲ್ಲ ಭವಿಷ್ಯದಲ್ಲಿ ಆಗೋ ಘಟನೆಗಳ ಬಗ್ಗೆ, ಹಿಂದೆ ಕಾಲ ಅಂದರೆ ಪೂರ್ವ ಪೂರ್ವದಲ್ಲಿ ಏನಿತ್ತು, ಪ್ರೆಸೆಂಟ್ ಇರೋದು ಮತ್ತು ಮುಂದೆ ಏನಾಗುತ್ತೆ, ಇವುಗಳೆಲ್ಲನೂ ಅವರು ಅಧ್ಯಯನಗಳು ಮಾಡ್ತಾ ಇದ್ದಾರೆ. ಅವ್ರ ಮುಖಾಂತರ ಒಂದಷ್ಟು ಒಳ್ಳೆ ವಿಚಾರಗಳನ್ನ ನಿಮಗೆ ತಲುಪಿಸೋ ಪ್ರಯತ್ನ ನಾನು ಮಾಡ್ತಾಯಿದ್ದೀನಿ. ಬನ್ನಿ, ಇದು ಮೇಯ್ನ್ ನಾನು ಹೇಳಿದ್ದು ಅದೇ ಆಶ್ರಮ, ಇದನ್ನು ಮಠ ಅಂತ ಕರಿಬೋದು ನಾವು. ಸೊ ಇಲ್ಲೊಬ್ಬರು ವಿಶೇಷ ವ್ಯಕ್ತಿ, ಅವರು ಗದ್ದಿಗೆ ಇದೆ ಇಲ್ಲಿ. ಸೊ ಬನ್ನಿ, ನಾನು ಅವರನ್ನು ಒಬ್ಬ ವ್ಯಕ್ತಿ ನಾನು ಮಾತಾಡ್ತೀನಿ ಅಂತ ಹೇಳಿದ್ನಲ್ಲ, ಅವರನ್ನು ಪರಿಚಯ ಮಾಡಿಕೊಡ್ತೀವಿ. ಮೇಯ್ನಾಗಿ ನಾವು ದೇವಸ್ಥಾನಗಳಲ್ಲಿ ದೇವರುಗಳನ್ನ ನಾವು ನೋಡ್ತೀವಿ, ಬಟ್ ಇಲ್ಲಿ ದೇವರ ಸ್ಥಾನದಲ್ಲಿ ಪೂರ್ಣಾನಂದ ಮಹಾಸ್ವಾಮಿಗಳು, ಪೂರ್ಣಾನಂದ ಮಹಾಸ್ವಾಮಿಗಳು ಅಂತ ಅವರದ್ದೊಂದು ಗದ್ದಿಗೆ. ಸೊ ಅವರು ಇವತ್ತಿಗೂ ಕೂಡ ಅವರ ಜೀವ ಇಲ್ಲ ಅಂದರೂ ಅವರಲ್ಲಿರೋ ಆ ಶಕ್ತಿ ಇಲ್ಲಿ ಬಂದವರಿಗೆ ಸಮಸ್ಯೆಗಳನ್ನ ಬಗೆಹರಿಸ್ಕೊಡ್ತಾ ಇದೆ. ಅದೊಂದು ಪವಾಡಗಳು ನಡೀತಾ ಇದೆ, ಆ ಥರದ್ದೊಂದು ಕ್ಷೇತ್ರ. ಈಗ ಪ್ರೆಸೆಂಟ್ ಇಲ್ಲಿ ನಾನು ಒಬ್ಬರನ್ನ ವಿಚಾರ, ಅವರನ್ನು ಅವ್ರ ಹತ್ರ ತುಂಬ ವಿಚಾರ ಐತೆ, ಅವರ ವಿಚಾರಗಳನ್ನ ನಾನು ನಿಮ್ಮ ಜೊತೆ ಮಾತಾಡ್ಸ್ತಾ ಹೋಗ್ತೀನಿ. ಬನ್ನಿ, ಫಸ್ಟ್ ಅವರನ್ನು ಪರಿಚಯ ಮಾಡ್ಕೊಳ್ಳೋಣ. ಸೊ ಇವರು ಮುಖ್ಯವಾಗಿ ನಾನು ಹೇಳಿದ್ದು ವಿಚಾರ, ಈಗ ಪ್ರೆಸೆಂಟ್ ಇವ್ರ ಮುಖಾಂತರನೇ ಸಾಕಷ್ಟು ವಿಚಾರಗಳು ನಿಮಗೆ ತಲುಪಿಸೋ ಪ್ರಯತ್ನ ನಾನು. ಸೊ ಇವತ್ತು ಫಸ್ಟು ನಾನು ಅವ್ರನ್ನ ಭೇಟಿ ಮಾಡ್ತಾಯಿದ್ದೀನಿ, ಅವ್ರ ಮುಖಾಂತರ ಒಂದು ಸ್ವಲ್ಪ ಎಪಿಸೋಡ್ಗಳು ಶುರು ಮಾಡ್ತಾಯಿದ್ದೀನಿ. ನಿಮ್ಗೆ ಇಷ್ಟ ಆಯಿತು ಅಂದಾಗ ಅವ್ರ ಮಾತುಗಳು ಕೇಳ್ತಾ ಹೋಗಿ, ನಿಮ್ಗೆ ಆ ಕಂಟೆಂಟು ಅವ್ರು ಹೇಳೋ ವಿಚಾರಗಳು ಇಷ್ಟ ಆಯಿತು ಅಂದಾಗ ಇದನ್ನ ಹಂಗೆ ಕಂಟಿನ್ಯೂ ಮಾಡೋ ಉದ್ದೇಶ ನನಗಿದೆ. ಸರ್ ನಮಸ್ಕಾರ.
ಹಾಂ,
ಸರ್, ಈಗ ಮುಖ್ಯವಾಗಿ ನಿಮ್ಮದು ಒಂದು ಚಿಕ್ಕದಾಗಿ ಒಂದು ಪರಿಚಯ ಮಾಡಿಕೊಡಿ, ಅದಾದಮೇಲೆ ನಿಮ್ಮ ಜೊತೆ ನಾನು ಮೇಯ್ನ್ ವಿಚಾರಗಳನ್ನ ಮಾತಾಡೋದಕ್ಕೆ ಪ್ರಯತ್ನ ಮಾಡ್ತೀನಿ.
ಕೇಳ್ರಿ ನೀವು.
ಸರ್, ನೀವು ಸಾಧನೆ, ನೀವು ಯಾವ ಏಜಿಂದ ಈ ಒಂದು ಫೀಲ್ಡಲ್ಲಿದ್ದೀರಾ?
ನಾವು ನಮ್ಮ ಹತ್ತನೇ ವಯಸ್ಸಿನಾಗಿಂದ ಈ ಒಂದು ಲೈನ್ನೊಳಗೆ ಅದೇವ್ರಿ.
ಹಾಂ, ಸಣ್ಣ ಏಜಲ್ಲೇ ಬಂದಿದ್ದೀರಾ.
ಹತ್ತು ಹನ್ನೊಂದನೇ ವಯಸ್ಸಿನಾಗಿಂದ. ಹಾಂ,
ಸೊ ಎಲ್ಲಿ ನೀವು ಯಾರೆಲ್ಲ ಗುರುಗಳನ್ನ ಕಾಂಟ್ಯಾಕ್ಟ್ ಮಾಡಿದ್ದೀರಾ, ಎಷ್ಟು ಜನ ಗುರುಗಳು ನಿಮಗಿದ್ದಾರೆ?
ನಮ್ಮ ಗುರುಗಳು ಅಂದ್ರೆ ನೋಡ್ರಿ,
ಹ್ಞೂ
ಒಂದು ಮೂರು ಜನ ಇದ್ದರು.
ಹ್ಞೂ ಹ್ಞೂ
ಈಗ ಇಬ್ಬರಿಲ್ಲ, ಒಬ್ರು ಇದ್ದಾರೆ.
ಹ್ಞೂ ಹ್ಞೂ
ಫಸ್ಟ್ ನಾನು ಹಂಪಿ ಒಳಗೆ ಸದಾಶಿವಯೋಗಿ ಅಂತ ಬರ್ತಾರೆ ಒಬ್ಬರು, ಅವರಲ್ಲೇ ರಾಜಯೋಗ ದೀಕ್ಷೆ ತೊಗೊಂಡಿದ್ದೆ.
ಹ್ಞೂ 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 ಹ್ಞೂ
ಅವರು ಮೂಲ ಕೇರಳದ ಮೂಲದಿಂದ ಬರ್ತದೆ.
ಹ್ಞೂ
ನನಗೆ ಅವರು ಒಂದು ಸಾಧನೆ ಮಾರ್ಗ ದೀಕ್ಷೆ ತೊಗೊಂಡ್ರೂ ಸಹಿತ ನನ್ನ ಮನಸ್ಸಿಗೆ ಒಪ್ಪುವಂಥ ಒಂದು ವಿದ್ಯೆ ಅದ್ರೊಳಗೆ ನನಗೆ ಕಾಣಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಮತ್ತು ನಾ ಅದನ್ನು ಬಿಟ್ಟು
ಹ್ಞೂ
ಕುಂಡಲಿನಿ ಶಕ್ತಿಪಾತ ಯೋಗ ಅಂತ ಹೇಳ್ತಾರೆ, ರಾಜಯೋಗದ ಲೆಕ್ಕಕ್ಕೆ ಬರ್ತದೆ.
ಹ್ಞೂ ಹ್ಞೂ ಹ್ಞೂ
ರಾಜಯೋಗದೊಳಗೆ ಸಾಧನೆ ಮಾಡ್ಬೇಕಾಗತ್ತೆ.
ಹ್ಞೂ ಹ್ಞೂ
ಇಲ್ಲಿ ಏನೈತಿ, ನಾವು ಗುರು ಸ್ತೋತ್ರ ಹೇಳಿ ಸುಮ್ಮನೆ ಕುಂತ್ಬಿಟ್ರೆ ಕುಂಡಲಿನಿ ತಾನು ಜಾಗೃತ ಆಗತ್ತೆ.
ಹ್ಞೂ ಓಕೆ, ಹಾಂ.
ಕೆಲವೊಂದು ಯೋಗ ವಿದ್ಯೆದೊಳಗೆ ನಾವು ಸಾಧನೆ ಮಾಡಿದಾಗ ಕುಂಡಲಿನಿ ಜಾಗೃತ ಆಗತ್ತೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲೇ ನಾವು ಸಾಧನೆ ಮಾಡೋದು ಬೇಕಾಗಿಲ್ಲ, ಗುರು ಸ್ತೋತ್ರ ಹೇಳಿದ್ರೆ ತಾನೇ ಅದು ಜಾಗೃತ ಆಗಿ ಸಹಸ್ರಾರಕ್ಕೆ ಏರ್ತತ್ತೆ, ಅದು ಲೇಟಿಲ್ಲ.
ಹ್ಞೂ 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 ಓಕೆ.
ಅಂಥ ಒಂದು ದೀಕ್ಷೆನ ಮತ್ತೆ ಬೇರೆ ಸಂಪ್ರದಾಯದಾಗ ತೊಗೊಂಡೆ.
ಹ್ಞೂ
ನನಗೇನು ಬೇಕಾಗಿತ್ತು ಅಂದ್ರೆ, ಹಿಂದೆ ಸಿದ್ಧ ಪುರುಷರೆಲ್ಲ ಆಗಿ ಹೋಗ್ಯಾರ, ಅವರಲ್ಲಿ ದೊಡ್ಡ ದೊಡ್ಡ ಸಿದ್ಧಿಗಳಿದ್ದವು.
ಹ್ಞೂ ಹ್ಞೂ ಹೌದು. ಹ್ಞೂ
ಆ ಸಿದ್ಧಿಗಳಿರುವಂಥ ಯೋಗ ಎಲ್ಲೈತೆ, ಇದನ್ನೆಲ್ಲ ನಾನು ರಿಸರ್ಚ್ ಮಾಡಿ ನೋಡಿದ ಮ್ಯಾಗ ಇದ್ರಾಗ ಅಂಥದ್ದೇನು ಕಾಣಲಿಲ್ಲ ನನಗೆ.
ಹ್ಞೂ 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 ಹ್ಞೂ
ಅಂಥ ಯೋಗ ಮಾಡಿದವ್ರು ಎಷ್ಟೋ ಜನ ಭೇಟಿ ಆದರೂ ಯಾರಲ್ಲಿ ಅಂಥ ವಿಶೇಷ ಒಂದು ಸಿದ್ಧಿ ಇದ್ದವ್ರು ಕಾಣಲಿಲ್ಲ.
ಹ್ಞೂ ಹ್ಞೂ
ಅವು ಇದ್ರೂ ಒಂದೋ ಎರಡೋ ಇದ್ದವ್ರು ಕಂಡ್ರು.
ಹ್ಞೂ
ಅಂದ್ರೆ ಅವು ಬೇರೆ ಬೇರೆ, ದೂರದರ್ಶನ, ದೂರ ಶ್ರವಣ, ಮತ್ತು ಇನ್ನೂ ಕೆಲವೊಂದು ಸಣ್ಣ ಪುಟ್ಟ ಸಿದ್ಧಿ ಇದ್ದವ್ರು ಕಂಡ್ರು.
ಹ್ಞೂ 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 ಹ್ಞೂ
ನನಗಿದು ಬೇಡ, ಅಣಿಮಾದಿ ಸಿದ್ಧಿಗಳು ಅಂತನ್ನುವಂಥದ್ದು ಬರ್ತ ಯೋಗದೊಳಗೆ.
ಹ್ಞೂ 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 ಹ್ಞೂ
ಆ ಅಣಿಮಾದಿ ಸಿದ್ಧಿಗಳಿರುವಂಥ ಯೋಗ ಯಾವುದು ಮತ್ತು ಅದಕ್ಕೆ ಸರಿಯಾದ ದಾರಿ ಎಲ್ಲೈತೆ, ಅದನ್ನು ಹುಡುಕು ಅಂತ ಹೋದಾಗ ನಮ್ಗೆ
ಹ್ಞೂ ಹ್ಞೂ ಹ್ಞೂ
ನಿಮ್ಮ ಬೆಂಗಳೂರು ಮತ್ತು ಆಂಧ್ರ ಸೈಡ್ನವರೊಬ್ಬರು ಭೇಟಿ ಆದರು.
ಹ್ಞೂ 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 ಹ್ಞೂ
ಅವರು ದೊಡ್ಡ ಮಹಾತ್ಮರು. ಭೇಟಿ ಆದರು. ಭೇಟಿ ಆದಮೇಲೆ ಮಾತುಕತೆ ಆಯ್ತು.
ಹ್ಞೂ
ಸ್ವಲ್ಪ ಚರ್ಚೆ ಮಾಡಿದ ಮೇಲೆ ಅವ್ರ ಯೋಗ ನಾವು ಇಲ್ಲಿವರೆಗೆ ತೊಗೊಂಡು ಯೋಗದಕ್ಕಿಂತ ದೊಡ್ಡದಂತ ಗೊತ್ತಾಯ್ತು.
ಹ್ಞೂ ಅಂದರೆ ಅವರಲ್ಲಿ ವಿದ್ಯೆ ಐತೆ ಅಂತ ನಿಮ್ಗೆ ಕಾಣಿಸಿದೆ.
ವಿದ್ಯೆ ಐತೆ, ದೊಡ್ಡ ವಿದ್ಯೆ ಅದು.
ಓಕೆ. ಹ್ಞೂ
ಈಗ ಸದ್ಯ ಚಾಲ್ತಿ ಒಳಗೆ ನಾನು ಇಡೀ ಹಿಂದೂಸ್ತಾನ ತಿರುಗಾಡಿದರು ಆ ವಿದ್ಯೆ ಇದ್ದವರು ಸದ್ಯಕ್ಕೆ ಅವರೊಬ್ಬರು ಅಂದ್ರೆ ವಯಸ್ಸಿನೊಳಗೆ ಇದ್ದವ್ರು ಹೇಳ್ತೇನೆ.
ಹಾಂ ಹ್ಞೂ ಹ್ಞೂ
ವಯಸ್ಸಾದವ್ರು ಒಂದು ಎರಡು ಮೂರು ಜನ ಆಂಧ್ರ ತಿರುಪತಿ ಸೈಡ್ ಅದಾರ.
ಹ್ಞೂ
ವಯಸ್ಸಿನೊಳಗೆ ಇದ್ದವರು ಅಂದ್ರೆ ನಲ್ವತ್ತು ವಯಸ್ಸಿನ ಒಳಗಿದ್ದವರು ಅವರೊಬ್ಬರನ್ನ ಬಿಟ್ಟರೆ ಮತ್ತೆ ಯಾರೂ ನನಗೆ ಕಂಡಿಲ್ಲ.
ಹ್ಞೂ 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 ಸೊ ಆ ಥರದ್ದೊಂದು ವಿಶೇಷ ವ್ಯಕ್ತಿ.
ಹಾಂ, ಉತ್ತರ ಭಾರತ ತಿರುಗಾಡಿ ಎಲ್ಲ ನೋಡಿದರು ಸಹಿತ, ಎಲ್ಲ ಆಶ್ರಮದೊಳಗೆ ಹೋದರು ಅಲ್ಲಿ ಸಹಿತ ಅಂಥ ವಿದ್ಯೆ ಯಾರು ಒಂದು ಚಾಲ್ತಿ ಒಳಗೆ ಇಟ್ಟವ್ರು ಕಂಡಿಲ್ಲ ನನಗೆ.
ಹ್ಞೂ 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 ಹ್ಞೂ
ಮತ್ತು ಅವರು ಒಂದು ಮಾರ್ಗದರ್ಶನದ ಮೇಲೆ ಅವ್ರ ಗುರುಗಳು ದರ್ಶನ ಆಗುವಂಥ ಯೋಗ ಬಂತು.
ಹ್ಞೂ ಓಕೆ, ಇದು ಒಳ್ಳೆಯದು. ಹಾಂ.
ಮುಂದೆ ಅವ್ರಲಿಂದ ನನಗೆ ಆ ಒಂದು ವಿದ್ಯೆ ನನಗೆ ಬಂತು.
ಹ್ಞೂ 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 ಅಂದರೆ ಅವ್ರ ಜೊತೆಯಲ್ಲಿ ನೀವು ಸೇರಿಕೊಂಡಾಗ ಅವರಿಂದ ನೀವು ಕಲ್ತಿದ್ದೀರಾ, ಪಡ್ಕೊಂಡಿದ್ದೀರ.
ಅವರಿಂದ ಅವ್ರ ಗುರುಗಳ ಮುಖಾಂತರ ನನಗೆ ಬಂತು.
ಹಾಂ ಹಾಂ.
ನಿಮಿತ್ತ ಮಾತ್ರ ಇವರು, ಅವ್ರ ಗುರುಗಳಿಂದ ನಮಗೆ ಬಂತದು.
ಓಕೆ. ಹ್ಞೂ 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 ಹ್ಞೂ
ಆ ನಂತರ ಮತ್ತು ಅದು ದೀಕ್ಷಾನೂ ಆತು.
ಹ್ಞೂ
ದೀಕ್ಷಾ ಆದ ನಂತರ ಆ ಒಂದು ವಿದ್ಯೆದೊಳಗೆ ಹತ್ತು ಹಲವಾರು ವಿದ್ಯೆಗಳು ಬರ್ತಾವೆ.
ಹ್ಞೂ ಹ್ಞೂ ಹ್ಞೂ
ಯೋಗ ಸಾಧನೆಗೆ ಮೂಲ ಯೋಗ ಅದು.
ಹ್ಞೂ
ಯೋಗ ಅನ್ನುವಂಥದ್ದು ಹುಟ್ಟೋದು ಅಲ್ಲಿಂದ.
ಹ್ಞೂ ಹ್ಞೂ
ಅಣಿಮಾದಿ ಸಿದ್ಧಿಗಳು ಬರೋ ಯೋಗನ ಅದು.
ಓಕೆ.
ಈಗ ಸದ್ಯ ಆ ವಿದ್ಯೆ ಚಾಲ್ತಿ ಒಳಗಿರುವಂಥವ್ರು ಬೆರಳೆಣಿಕೆ ಅಷ್ಟು ಜನ, ಉಳ್ದವ್ರಿಗೆ ಯಾರಿಗೆ ಅದು ಗೊತ್ತಿಲ್ಲ.
ಹ್ಞೂ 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 ಹ್ಞೂ
ಯೋಗ ಸಾಧನೆ ಅಂತಂದ್ರೆ ಪರಿಪೂರ್ಣ ಯೋಗ ಸಾಧನೆ ಅಂದ್ರೆ ಒಂದು ಯೋಗದಂಡ ಅಂತ ಬರುತ್ತೆ,
ಹ್ಞೂ ಹ್ಞೂ
ವಾಯು ಆಕಾರದಾಗ ಬರ್ತೈತಿ.
ಹಾಂ, ಯೋಗ ದಂಡ ತಪಸ್ಸು ಕೂರ್ಬೇಕಾದ್ರೆ ಈ ಥರ ಕೂರ್ ಹಾಕೋತಾರ ಅದಲ್ಲ, ಜಪ ಮಾಡೋದು ಅದು.
ಅದು ಜಪ ಮಾಡೋಕೆ ಉಪಯೋಗ ಮಾಡ್ತಾರೆ. ಅದು ಯೋಗದಂಡ ಅಲ್ಲದು.
ಓಕೆ. ಹ್ಞೂ
ಅವ್ರಿಗೆ ಅದನ್ನು ಉಪಯೋಗ ಮಾಡೋ ವಿಧಾನ ಗೊತ್ತಿಲ್ಲದೆ ಅದಕ್ಕೆ ಜಪ ಮಾಡೋಕೆ ಹಿಂಗೆ ಇಟ್ಕೊಂಡು ಕುಂದಿರ್ತಾರೆ,
ಓಕೆ. ಹಾಂ ಹಾಂ.
ಅಲ್ಲದು. ಯೋಗದಂಡ ಅಂತಂದ್ರೆ ಅದು ಇಲ್ಲಿ ಇಟ್ಕೊಂತಾರೆ, ಇಲ್ಲಿ.
ಹ್ಞೂ ಹ್ಞೂ ಇಲ್ಲಿ ಇಟ್ಕೋತಾರೆ.
ಹಾಂ, ಮತ್ತು ಈ ಸೈಡ್ ಅಂದ್ರೆ ನಮ್ಮ ಇಡ ಪಿಂಗಳ.
ಹಾಂ. ಓಕೆ. ಇಡ ಪಿಂಗಳ ನಾಡಿ.
ಹಾಂ, ಈ ನಾಡಿ ಏನಿರ್ತಾವಲ್ಲ ಇದ್ರಾಗ ವಾಯುವನ್ನು ಬದಲಾವಣೆ ಮಾಡ್ಬೇಕಾದ್ರೆ ಪ್ರಾಣಾಯಾಮ ಮಾಡುವಂಥ ವ್ಯಕ್ತಿಗೆ ಅದನ್ನು ನಾಡಿ ಬದಲಾವಣೆ ಮಾಡ್ಬೇಕಾದ್ರೆ ಇದರ ಅವಶ್ಯಕತೆ ಐತೆ.
ಹಾಂ. ಹ್ಞೂ ಹ್ಞೂ ಹ್ಞೂ
ಆ ಕಾರಣಕ್ಕೆ ಅದನ್ನು ನಾಡಿ ಬದಲಾವಣೆ ಮಾಡೋದ್ರ ಸಲುವಾಗಿ ಅದನ್ನು ಉಪಯೋಗ ಮಾಡ್ತಾರೆ.
ಹ್ಞೂ
ಯೋಗ ಮಾಡೋವನಿಗೆ ಮಾತ್ರ ಅದ್ರ ಉಪಯೋಗ ಗೊತ್ತು, ಇನ್ನು ಉಳ್ದವ್ರಿಗೆ ಅದ್ರ ಉಪಯೋಗ ಗೊತ್ತಿಲ್ಲ.
ಹ್ಞೂ ಹ್ಞೂ
ಇನ್ನು ಕೆಲವರು ಅದನ್ನು ಏನೇನಕ್ಕೂ ಉಪಯೋಗ ಮಾಡ್ತಾರೆ, ಇನ್ನು ಕೆಲವ್ರು ಹಂಗೆ ಶೋಕಿಟ್ಟಿರ್ತಾರೆ ಮಗ್ಲ ನೋಡೋಕೆ, ನಾವು ಇದನ್ನು ಇಟ್ಟಿವಿ ಅಂತೇಳಿ ಹಿಂಗೆ ಇಟ್ಟಿರ್ತಾರೆ.
ಸುಮ್ಮನೆ ತೋರ್ಸೋದಕ್ಕೆ. ಹಾಂ ಹಾಂ.
ಅದನ್ನು ಉಪಯೋಗ ಮಾಡುವಂಥದ್ದು ಯೋಗಿಗೆ ಮಾತ್ರ ಗೊತ್ತಿರುತ್ತೆ.
ಹ್ಞೂ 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 ಹ್ಞೂ
ಆ ಯೋಗ ಮಾಡೋವನ ಪರಿಪೂರ್ಣ ಯೋಗಿ.
ಹ್ಞೂ
ಅದನ್ನು ಮಾಡುವಂಥದ್ದು ಭಾಳ ಕಠಿಣ.
ಹ್ಞೂ ಹ್ಞೂ
ಅದಕ್ಕೆ ಸಾಕಷ್ಟು ಪುಣ್ಯದ ಬಲ ಬೇಕು, ಸಾಕಷ್ಟು ಒಂದು ಪರಿಶ್ರಮ ಬೇಕು.
ಹ್ಞೂ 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 ಹ್ಞೂ
ಶರೀರದಿಂದ ಮಾಡುವಂಥ ಕ್ರಿಯೆ ಅಲ್ಲ, ಸಾಕಷ್ಟು ಪರಿಶ್ರಮ ಬೇಕು. ಅಲ್ಲಿ ಮಧ್ಯಪ್ರದೇಶದೊಳಗೆ ಒಂದು ನರ್ಮದಾ ನರ್ಮದಾ ನದಿ ಹರ್ದದ್ದು ನಿಮ್ಗೆ ಗೊತ್ತಲ್ಲ.
ನರ್ಮದಾ ನದಿ ಹಾಂ ಹೌದು.
ಆ ನರ್ಮದಾ ನದಿ ತೀರದೊಳಗೆ ಇವ್ರು ಸಾಧನೆ ಮಾಡ್ಕೊಂಡಿದ್ರು, ನಾವು ಪರಿಚಯ ಇದ್ದವರು.
ಓ ಓಕೆ ಓಕೆ
ಅದು ನಮ್ಮ ಗುರುಬಂಧು ಅಂದ್ರೆ ಅಡ್ಡಿ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಇದ್ದಾಗ ಅಲ್ಲಿ ಇವರು ಸಾಧನೆ ಮಾಡ್ಕೊತಿದ್ದು ನೋಡಿ ಅಲ್ಲಿ ಒಬ್ಬರು ಮಠಾಧಿಪತಿಗಳು, ಮಾರ್ಕಂಡೇಯ ಸನ್ಯಾಸಾಶ್ರಮ ಅಂತ ಐತೆ ಈಗ, ಅದರ ಮಠಾಧಿಪತಿಗಳು ದಿನ ಇವ್ರನ್ನ ನೋಡ್ತಿದ್ರು.
ಹ್ಞೂ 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 ಹ್ಞೂ
ಅವರು ವಾಕಿಂಗ್ ಹೋಗ್ತಿದ್ರಲ್ಲ, ಬರೋ ಮುಂದೆ ಹೋಗೋ ಮುಂದೆ ನೋಡ್ತಿದ್ರು.
ಹ್ಞೂ ಹ್ಞೂ
ನೀವು ಒಬ್ಬರೇ ಐತಿ ಇಲ್ಲಿ ಏನು ಮಾಡ್ತೀರಿ ಅಂತ ಕೇಳಿದರು.
ಹ್ಞೂ
ನಾವು ಯೋಗ ಸಾಧನೆ ಮಾಡ್ತೀವಿ.
ಹ್ಞೂ
ಯೋಗ ಸಾಧನೆ ಅಂತಂದ್ರೆ ಏನದು ಅಂದಾಗ ಇವ್ರು ಸ್ವಲ್ಪ ಹೇಳಿದರು.
ಹ್ಞೂ
ಹೇಳಿದ ಮೇಲೆ ಅವರು ಸ್ವಲ್ಪ ಇವ್ರು ಕೂಡ ಚರ್ಚೆ ಮಾಡಿದರು.
ಹ್ಞೂ ಓಕೆ.
ಚತುರ್ವೇದಿಗಳವರು ಹನ್ನೆರಡು ವರ್ಷ ಏನಪ್ಪ ನಾಲ್ಕು ವೇದನೂ ತಮ್ಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಅಭ್ಯಾಸ ಮಾಡಿದವರು.
ಹ್ಞೂ ಹ್ಞೂ
ವೇದ ಉಪನಿಷತ್ತೆಲ್ಲ ಬಾಯ್ಪಟ್ಟೈತೆ.
ಹ್ಞೂ
ಈ ಲೆಕ್ಕದೊಳಗಿದ್ದವರು ಅವ್ರು ಏನು ಮಾಡಿದರು, ಕೆಲವೊಂದು ತಮ್ಗೆ ಸಂಬಂಧಪಟ್ಟಂಥ ಒಂದು ಆಧ್ಯಾತ್ಮದ ಕೆಲವೊಂದು ಪ್ರಶ್ನೆ ಅವ್ರಿಗೆ ಕೇಳಿದ ಮ್ಯಾಗ ಉತ್ತರ ಕೊಟ್ಟರು ಇವರು.
ಹ್ಞೂ ಹ್ಞೂ
ಮತ್ತೆ ಎರಡನೇ ದಿನ ಬಂದರು, ಮತ್ತೆ ಇನ್ನೂ ಕೆಲವೊಂದು ಕೇಳಿದರು, ಅದಕ್ಕೂ ಉತ್ತರ ಕೊಟ್ಟರು.
ಹ್ಞೂ ಹ್ಞೂ ಹ್ಞೂ
ಆವಾಗ ಅವ್ರೇನು ವಿಚಾರ ಮಾಡಿದರು, ತಮ್ಮ ಸರಿ ಸಮಾನರು ಇರ್ತಾರಲ್ಲ ವಿದ್ವಾಂಸರು, ಅಂಥ ವಿದ್ವಾಂಸರಿಗೆ ಕೇಳೋ ಪ್ರಶ್ನೆಗಳನ್ನು ಕೇಳಿದ್ರು, ಅದಕ್ಕೂ ಉತ್ತರ ಕೊಟ್ಟರು.
ಹ್ಞೂ ಹ್ಞೂ ಓಕೆ. ಹಾಂ.
ಮತ್ತೆ ಮೂರನೇ ದಿನ ಬಂದಾಗ ತ ಕೆಲವು ಶಿಷ್ಯರು ಕರ್ಕೊಂಡು ಬರ್ತಿದ್ರು ಅವರು ಇವ್ರ ಭೇಟಿಗೆ.
ಹ್ಞೂ ಹೌದು. ಹಾಂ. ಹ್ಞೂ
ಮೂರನೇ ದಿನ ತಮಗೂ ಸಂಶಯಗಳಿರ್ತಾವಲ್ಲ, ಹಾಂ ಇವ್ರ ಕೈಲಿ ಆಗದೇ ಇರೋದು ಅಂಥ ಪ್ರಶ್ನೆಗಳನ್ನು ಕೇಳಿದಾಗ ಇವರು ಉತ್ತರ ಕೊಟ್ಟರು.
ಇವ್ರ ಕೈಯಲ್ಲಿ ಆಗದೆ ಇರೋದು. ಹ್ಞೂ ಹ್ಞೂ
ಮತ್ತು ಅದಕ್ಕಿಂತ ಹೆಚ್ಚಿನ ಕೇಳಿದಾಗ ಒಂದು ಸಹಿತ ಇವ್ರಿಗೆ ಅರ್ಥ ಆಗದೇ ಇರುವಂಥವು ಇರ್ತವೆ ಕೆಲವು, ಅಂದ್ರೆ ಅದಕ್ಕಿಂತ ಮೇಲ್ಪಟ್ಟದವು, ಅದಕ್ಕೂ ಸಹಿತ ಸರಿಯಾಗಿ ಉತ್ತರ ಕೊಟ್ಟರು ಅವರು.
ಹೌದು ಹೌದು ಹೌದು. ಹ್ಞೂ
ಉತ್ತರ ಕೊಟ್ಟಾಗ ಅವ್ರು ಕೇಳಿದರು, ನೀವು ಅಭ್ಯಾಸ ಎಷ್ಟು ಮಾಡಿರಿ?
ಹ್ಞೂ ಹ್ಞೂ
ನಾವು ಅಭ್ಯಾಸ ಆರನೇ ಕ್ಲಾಸ್ ಓದೀವಿ ಅಂತ ಹೇಳಿದರು.
ಹ್ಞೂ ಹ್ಞೂ
ಮತ್ತು ಆರನೇ ಕ್ಲಾಸ್ ಅಭ್ಯಾಸ ಮಾಡಿರಿ ಅಂದ್ರೆ ಸಂಸ್ಕೃತ ಅಂತೂ ಓದಿರೋದೇ ಇಲ್ಲ.
ಹೌದು.
ಇವ್ರು ಹತ್ತು ಹನ್ನೆರಡು ವರ್ಷ ವೇದ ಉಪನಿಷತ್ತು ಅಭ್ಯಾಸ ಮಾಡಿದವರು.
ಹ್ಞೂ
ಮತ್ತು ಹಿಂಗಿದ್ದ ಮೇಲೆ ಆರನೇ ಕ್ಲಾಸ್ ಓದಿದಂಥ ವ್ಯಕ್ತಿ ಇಷ್ಟು ಎಲ್ಲ ಪ್ರಶ್ನೆಗೆ ಉತ್ತರ ಹೆಂಗೆ ಕೊಡ್ತಾನೆ, ಇವೆಲ್ಲ ಹೆಂಗೆ ಸಾಧ್ಯ ಅಂತ ಕೇಳಿದರು.
ಹ್ಞೂ ಹ್ಞೂ ಹೌದು.
ಇವೆಲ್ಲ ಹೆಂಗೆ ಸಾಧ್ಯ ಅಂದ್ರೆ ನೀವು ಏನು ಮಾಡಿರಿ, ಒಂದು ಗುರುಕುಲದೊಳಗಿದ್ದು ಅಭ್ಯಾಸ ಮಾಡಿ ಇವನ್ನೆಲ್ಲ ತಿಳ್ಕೊಂಡಿರಿ.
ಹ್ಞೂ ಹ್ಞೂ
ನಾವೇನು ಮಾಡೀವಿ ಅಂದ್ರೆ ಅಭ್ಯಾಸ ಯಾರಲ್ಲಿ ಮಾಡಿಲ್ಲ, ಗುರುಗಳಿಂದ ದೀಕ್ಷೆ ತೊಗೊಂಡದ್ದು ಅಷ್ಟೇ.
ಹ್ಞೂ ಓ, ಆ ದೀಕ್ಷೆ ತಗೊಂಡಾಗ ಆ ವಿದ್ಯೆಗಳು ನಮಗೆ ಬ ಬರುತ್ತಂತ?
ಇಲ್ಲ, ಗುರುಗಳಿಂದ ದೀಕ್ಷೆ ತೊಗೊಂಡದ್ದು ಅಷ್ಟೇ.
ಹಾಂ ಹಾಂ
ಅವ್ರು ಹೇಳಿದ ಸಾಧನೆ ಮಾಡಿದಾಗ ಇವು ಎಲ್ಲ ವಿಚಾರಗಳು ತನ್ನಷ್ಟಕ್ಕೆ ತಾನೇ ತಿಳಿತಾವೆ.
ಓಕೆ, ಅವ್ರ ಸಾಧನೆ ಹೇಳಿರೋದನ್ನು ಸಾಧನೆ ಮಾಡಿರೋದು.
ಹಾಂ, ಸಾಧನೆ ಮಾಡಿದಾಗ ತನ್ನಷ್ಟಕ್ಕೆ ತಾನೇ ಎಲ್ಲ ತಿಳಿತಾವೆ, ಅಭ್ಯಾಸ ಮಾಡೋ ಅವಶ್ಯಕತೆ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಈ ಕೆಲವ್ರು ಏನು ಮಾಡ್ತಾರಂದ್ರೆ ಈ ಶಾಸ್ತ್ರ ಉಪನಿಷತ್ತು ಅವನ್ನ ಅಭ್ಯಾಸ ಮಾಡಕ್ಕೆ ಹೋಕ್ಕಾರ.
ಹ್ಞೂ ಹ್ಞೂ
ಅದು ಅಭ್ಯಾಸ ಯಾಕೆ ಮಾಡ್ತಾರಂದ್ರೆ ಅವ್ರಿಗೆ ಸರಿಯಾದ ದಾರಿ ಗೊತ್ತಿಲ್ಲ, ಅವನ್ನ ಅಭ್ಯಾಸ ಮಾಡೋದು ಅವಶ್ಯಕತೆ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಅವ್ರ ಗುರು ಕೊಟ್ಟಂಥ ಒಂದು ಮಾರ್ಗದೊಳಗೆ ಸರಿಯಾಗಿ ಹೊಂಟ್ರಂದ್ರೆ ಆ ವೇದ ಉಪನಿಷತ್ತಿನೊಳಗೆ ಏನದಾವು ಅವು ಎಲ್ಲ ತಾನೇ ಅರ್ಥ ಆಕತ್ತೆ.
ಹ್ಞೂ ಹ್ಞೂ ಹ್ಞೂ
ಈಗ ಸಾಧನೆ ಮಾಡ್ಕೊತ ಇದ್ದವ್ರಿಗೆ ಏನೇನು ಅನುಭವ ಆಕ್ಕವಲ್ಲ, ಆ ಅನುಭವಗಳನ್ನು ಆ ಉಪನಿಷತ್ತು ಮತ್ತು ಇವು ಏನು ಶಾಸ್ತ್ರಗಳು ಬರ್ತಾವೋ ಅದನ್ನು ಇಂಥ ಅನುಭವ ತೊಗೊಂಡ ಮನುಷ್ಯನ ಬಾರ್ದಿಟ್ಟಾನ ಅವನ್ನ.
ಹ್ಞೂ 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 ಹ್ಞೂ
ಇಂಥ ಅನುಭವ ತೊಗೊಂಡ ಮನುಷ್ಯ ಅದನ್ನು ಬಾರ್ದಿಟ್ಟಿರ್ತಾನೆ.
ಹೌದು.
ಆ ಬಾರ್ದಿಟ್ಟದ್ದನ್ನು ಇವ್ರು ಓದ್ತಾರೆ.
ಹ್ಞೂ ಹ್ಞೂ ಹೌದು. ಹ್ಞೂ
ಆ ಬಾರ್ದಿಟ್ಟದ್ದನ್ನು ಓದಿದ್ರೆ ಉಪಯೋಗ ಇಲ್ಲ ಅದು. ಇನ್ನೊಬ್ಬರ ಅನುಭವ ಅಭ್ಯಾ ಇನ್ನೊಬ್ಬರ ಅನುಭವ ತೊಗೊಂಡು ನಾವು ಓದಿ ತಿಳ್ಕೊಂಡಂಗೆ.
ಹ್ಞೂ ಹೌದು, ಆ ಬುಕ್ಕಲ್ಲಿ ಓದಿ ತಿಳ್ಕೊಂಡಂಗಾಯಿತು.
ಹ್ಞೂ ಇನ್ನೊಬ್ರದ್ದು ಬರ್ದದ ಅನುಭವ ಉಪಯೋಗ ಇಲ್ಲ ಅದು.
ಹ್ಞೂ, ಸ್ವಂತ ಅನುಭವ.
ಆ ಅನುಭವ ನಮಗೆ ಬರಬೇಕು, ನಮಗೆ ಬರ್ಬೇಕು, ನಾವು ಸಾಧನೆ ಮಾಡಬೇಕು.
ಹೌದು ಹೌದು. ಹ್ಞೂ
ಈ ಟೈಪ್ ಅದು ಸಾಧನೆ ಮಾಡಿದಾಗ ಎಲ್ಲ ಗೊತ್ತಾಕ್ಕವು.
ಹ್ಞೂ
ಇನ್ನು ಆ ಪುಸ್ತಕದೊಳಗೆ ಕೆಲವೊಂದು ವಿಚಾರಗಳು ಕಡಿಮೆ ಇರ್ತತೆ, ಕೆಲವೊಂದು ವಿಚಾರಗಳು ಬರೆದಿರೋದಿಲ್ಲ ಅವರು, ಹಾಂ ಸಿಗೋದಿಲ್ಲ.
ಹ್ಞೂ ಹ್ಞೂ ಸಿಗೋದಿಲ್ಲ ಮಾಹಿತಿ. ಹ್ಞೂ
ಇಲ್ಲಿ ಸಾಧನೆ ಮಾಡಿದಾಗ ಎಲ್ಲ ವಿಚಾರಗಳು ಅದಕ್ಕಿಂತ ಹೆಚ್ಚು ತಿಳಿತಾವೆ.
ಹ್ಞೂ ಪರ್ಫೆಕ್ಟಾಗಿ ಅಂದರೆ ಕಂಪ್ಲೀಟಾಗಿ ಕಂಪ್ಲೀಟ್ ಗೊತ್ತಾಗುತ್ತೆ ಸ್ವಲ್ಪ.
ಅದಕ್ಕೆ ಸಾಧನೆ ಮಾಡೋದ್ರಾಗ ಎಲ್ಲ ಐತಿ. ಹಾಂ, ಇನ್ನು ಕೆಲವು ಮಂದಿ ಏನು ಮಾಡ್ತಾರೆ, ಈ ಶಾಸ್ತ್ರ ಅಭ್ಯಾಸ ಮಾಡಕ್ಕೆ ಹೋಕ್ಕಾರ, ಎಲ್ಲೆಲ್ಲೋ ಉಪನಿಷತ್ತು ಕಲಿಯಕ್ಕೆ ಹೋಕ್ಕಾರ.
ಹ್ಞೂ ಹ್ಞೂ
ಅವ್ರಿಗೆ ಅದನ್ನು ಕಲಿಯೋಕೆ ಯಾಕೆ ಹೋಕ್ಕಾರ ಅಂದ್ರೆ ಅವ್ರಿಗೆ ಸರಿಯಾದಂಥ ಕ್ರಮ, ಈ ಲೈನ್ನೊಳಗೆ ಮುಂದುವರಿಯೋ ಕ್ರಮ ಗೊತ್ತಿಲ್ಲದೆ ಇದ್ದವ್ರು ಅದನ್ನು ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಗೊತ್ತಿದ್ದವ್ರು ಏನು ಮಾಡ್ತಾರೆ, ಗುರು ಹೇಳಿದಂಥ ಸಾಧನೆ ಮಾಡ್ಕೊಂಡು ಹೋದಾಗ ಎಲ್ಲ ಜ್ಞಾನನೂ ಬರ್ತೈತಿ, ಎಲ್ಲ ಸಿದ್ಧಿನೂ ಆಗತ್ತೆ, ಇವ್ರು ಪರಿಪೂರ್ಣ ಮನುಷ್ಯನೂ ಆಕ್ಕನ.
ಹ್ಞೂ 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 ಹ್ಞೂ
ಅಲ್ಲಿ ಸ್ವಲ್ಪ ಜ್ಞಾನದ ಕೊರತೆ ಇದ್ದದಕ್ಕೆ ಅವ್ರಿಗೆ ಸರಿಯಾದ ಮಾರ್ಗದರ್ಶಕರು ಇಲ್ಲದೇ ಇರೋ ಕಾರಣಕ್ಕೆ ಮತ್ತೊಬ್ಬರ ಹತ್ರ ಕಲಿಯಕ್ಕೆ ಹೋಕ್ಕಾರ.
ಹ್ಞೂ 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 ಹ್ಞೂ
ಇಲ್ಲೇ ನಮಗೆ ಪರಿಚಯ ಇದ್ದವರೊಬ್ಬರು ಈಗ ಸನಿಹಕ್ಕೊಂದು ಐವತ್ತೈದು ಆಸ್ಪಾಸಿನಾಗ ಅದಾರ, ಋಷಿಕೇಶ್ದಾಗ ಇರ್ತಾರೆ ಅವರು.
ಹ್ಞೂ ಹ್ಞೂ ಓಕೆ.
ಈಗಲೂ ಸಹಿತ ಎಲ್ಲಾರು ಉಪನಿಷತ್ತು ಈ ಶಾಸ್ತ್ರದ ಒಂದು ಪ್ರವಚನ ಹೇಳ್ತಾರಂದ್ರೆ ಅದನ್ನು ಕೇಳಕ್ಕೆ ಬರ್ತಾರೆ.
ಹ್ಞೂ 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 ಹ್ಞೂ
ಅದು ಪ್ರಯೋಜನ ಇಲ್ಲ.
ಕೇಳೋದ್ರಿಂದ ಪ್ರಯೋಜನ ಇಲ್ಲ. ಹ್ಞೂ ಹ್ಞೂ
ತಿಳಿತೈತಿ ಇದು ಹೆಂಗೆ ಅಂಥೇಳಿ. ಸಾಧನೆ ಮಾಡಿದ್ರೆ ತಾನೇ ತಿಳಿಯುತ್ತಲ್ಲ.
ಸಾಧನೆ ಮಾಡ್ಕೋಬೇಕಾಗುತ್ತೆ.
ಸಾಧನೆ ಮಾಡ್ಲಾರ್ದ ಇನ್ನೊಬ್ಬರು ಬಾರದಿಟ್ಟದ್ದನ್ನು ಓದ್ಕೊಂತವ್ರು ಸಾಯ್ತಾನ ಅದನ್ನು ಮಾಡೋದಾಗತ್ತೆ.
ಹ್ಞೂ ಹ್ಞೂ ಸ್ವಂತ ಸಾಧನೆ ಇರಲ್ಲ.
ಇವ್ರದ್ದು ಸಾಧನೆ ಸಾಧನೆ ಇಲ್ಲ, ಈ ಟೈಪ್ ಆಗತ್ತೆ.
ಹ್ಞೂ
ಅದಕ್ಕೆ ಇಲ್ಲಿ ಯಾವುದೇ ವ್ಯಕ್ತಿ ಗುರುಗಳ ಹತ್ರ ದೀಕ್ಷಾ ತೊಗೊಳೋಣ ಅಂತಂದ್ರೆ ಅವ್ರ ಶಾಸ್ತ್ರ ಅಭ್ಯಾಸ ಮಾಡು ಅಥವಾ ಇಂಥದ್ದು ಅಭ್ಯಾಸ ಮಾಡು ಅಂತಂದು ಹೇಳ್ತಾರೆ ಅಂತಂದ್ರೆ ಅದು ಪ್ರಯೋಜನ ಇಲ್ಲ.
ಹ್ಞೂ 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 ಹ್ಞೂ
ನಿಜವಾದಂಥ ಗುರು ಏನು ಹೇಳ್ತಾನಂದ್ರೆ ಇದನ್ನು ಅಭ್ಯಾಸ ಮಾಡು ಅದನ್ನು ಅಭ್ಯಾಸ ಮಾಡು ಅಂತ ಹೇಳಂಗಿಲ್ಲ.
ಹ್ಞೂ ಹ್ಞೂ ಓಕೆ.
ಒಂದು ಮಂತ್ರ ಕೊಡ್ತಾನೆ ಅಥವಾ ಒಂದು ಸಾಧನೆ ಕೊಡ್ತಾನೆ, ಇದನ್ನು ಅಷ್ಟೇ ಮಾಡು, ಬೇರೆ ಏನೂ ಕೇಳಬೇಡ, ಯಾರು ಹೇಳಿದ್ದನ್ನು ಲಕ್ಷ್ಯಕ್ಕೆ ತಗೋಬೇಡ ಅಂತ ನಿಜವಾದ ಗುರು ಹೇಳ್ತಾನೆ.
ಹ್ಞೂ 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 ನೋಡಿ,
ಇನ್ನುಳ್ದವ್ರು ಏನು ಹೇಳ್ತಾರೆ ಅಂದ್ರೆ ಅದನ್ನು ಓದು ಇದನ್ನು ಓದು ಅದನ್ನು ಓದು ದಾರಿ ತಪ್ಪಿಸ್ತಾರೆ.
ಕನ್ಫ್ಯೂಸ್ ಮಾಡಕ್ಕೆ ಅದು ಯಾವುದರಲ್ಲೂ ಒಂದರಲ್ಲೂ ಕರೆಕ್ಟಾಗಿರಲ್ಲ, ಹಂಗಾಗುತ್ತೆ.
ಹ್ಞೂ ಹಾಂ, ಈಗ ಇವರು ನಮಗೆ ಪರಿಚಯ ಇದ್ದವರು, ನಮ್ಮ ಗುರು ಬಂದು ಅವರು ಏನೂ ಓದಿಲ್ಲ, ಆಧ್ಯಾತ್ಮ ಲೈನ್ನೊಳಗೆ ಏನೋ ಪ್ರಶ್ನೆ ಕೇಳಿದ್ರು ಉತ್ತರ ಹೇಳ್ತಾರೆ.
ಹ್ಞೂ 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 ಹ್ಞೂ
ಆದ್ರೆ ಪುರಾಣಗಳಂತ ಬರ್ತಾವೆ, ಪುರಾಣಗಳನ್ನು ಓದಬೇಕು.
ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ಪುರಾಣಗಳು ಆ ಯೋಗ ಸಾಧನೆ ಮಾಡ್ಕೊತ ಹೋದಾಗ ಯೋಗದೊಳಗೆ ಪುರಾಣಗಳ ಬಗ್ಗೆ ತಿಳಿಯೋದಿಲ್ಲ, ಶಾಸ್ತ್ರಗಳ ಬಗ್ಗೆ ಕೇಳಿ ತಿಳಿಯುತ್ತಾ, ಉಪನಿಷತ್ತಿನ ಬಗ್ಗೆ ತಿಳಿಯುತ್ತಾ, ಪುರಾಣದ ಬಗ್ಗೆ ತಿಳಿಯಂಗಿಲ್ಲ.
ಹೌದು. ಹಾಂ. ಹ್ಞೂ ಹ್ಞೂ ಹ್ಞೂ
ಪುರಾಣದ ಬಗ್ಗೆ ತಿಳಿಬೇಕಂದ್ರೆ ಅವನು ಅಭ್ಯಾಸ ಮಾಡಬೇಕು, ಓದಲೇಬೇಕು.
ಓದಲೇಬೇಕು. ಹ್ಞೂ ಹ್ಞೂ
ಅದು ಒಂದು ಅಷ್ಟ. ಉಳ್ದದನ್ನು ಅಭ್ಯಾಸ ಮಾಡೋ ಅವಶ್ಯಕತೆ ಇಲ್ಲ.
ಹ್ಞೂ ಹ್ಞೂ
ಈಗ ಅಭ್ಯಾಸ ಅವನು ಮಾಡ್ತಿರ್ಬೇಕಾದ್ರೆ ಈ ಜನ್ಮದೊಳಗೆ ಅಭ್ಯಾಸ ಮಾಡ್ತಿರ್ತಾನೆ.
ಹ್ಞೂ
ಅಂದ್ರೆ ಆಧ್ಯಾತ್ಮದ ಒಂದು ದಾರಿ ಒಳಗೆ ಆ ವ್ಯಕ್ತಿ ಮೊದಲನೇ ಸ್ಟೆಪ್ನೊಳಗೆ ಇರ್ತಾನೆ.
ಹ್ಞೂ
ಇನ್ನು ಇನ್ನು ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ದ ಕಾರಣಕ್ಕೆ ಇವನು ಅಭ್ಯಾಸ ಮಾಡಿಕೊಂಡು ಇವನು ತಿಳ್ಕೊತಾನೆ, ಇದು ಒಂದು ಜನ್ಮ ಅದಕ್ಕೆ ಹೋಗುತ್ತೆ,
ಇನ್ನು ಬೇಸಿಕ್ಕು. ಹ್ಞೂ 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 ಅಂದರೆ ಒಂದು ಜನ್ಮದಲ್ಲಿ ಕಂಪ್ಲೀಟು ಆಗಲ್ಲ, ಇಲ್ಲಿ ಓದ್ಕೊತ ಹೋಗ್ತಾ ಇರಬೇಕು, ಮತ್ತೆ ನೆಕ್ಸ್ಟ್ ಜನ್ಮದಲ್ಲಿ ಅದನ್ನು ಕಂಟಿನ್ಯೂ ಮಾಡೋದಾ?
ಆಗಂಗಿಲ್ಲ ಅದು. ಇದು ಒಂದು ಜನ್ಮ ಅದ್ರಾಗೆ ಹೋಗೋದು. ಹಾಂ, ಈಗ ಅಭ್ಯಾಸ ಮಾಡ್ಕೊಂಡು ಒಂದು ಜನ್ಮ ಹೋಗುತ್ತೆ, ಹೊಳ್ಳಿ ಎರಡನೇ ಜನ್ಮಕ್ಕೆ ಅದು ಮನನ ಆಗತ್ತೆ, ಮತ್ತು ಮೂರನೇ ಜನ್ಮಕ್ಕೆ ತಿಳುವಳಿಕೆ ಬಂದಿತ್ತು ಅಂದ್ರೆ ಅದನ್ನು ಪ್ರಯೋಗಕ್ಕೆ ತರಕ್ಕೆ ಪ್ರಯತ್ನ ಮಾಡ್ತಾನೆ.
ಹ್ಞೂ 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 ಹ್ಞೂ
ಶ್ರವಣ ಮನನ ನಿಧಿಧ್ಯಾಸ ಅಂತ ಬರುತ್ತೆ.
ಹ್ಞೂ
ಶ್ರವಣ ಅಂದ್ರೆ ಹೇಳೋದು ಮತ್ತು ಕೇಳೋದು, ಕಲಿಯೋದು, ಇವೆಲ್ಲ ಶ್ರವಣದಾಗ ಬರ್ತಾವೆ.
ಹ್ಞೂ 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 ಹ್ಞೂ
ಆಮ್ಯಾಗ ಮನನ ಅಂದ್ರೆ ಏನೇನು ಅವನು ಅಭ್ಯಾಸ ಮಾಡಿರ್ತಾನೆ, ಕಲ್ತಿರ್ತಾನೆ, ಅದನ್ನು ಮನನ ಮಾಡ್ಕೊಳ್ಳೋದು.
ಹ್ಞೂ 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 ಹ್ಞೂ
ಅದನ್ನು ಮನನ ಮಾಡ್ಕೊಂಡ ಮ್ಯಾಗ ಮುಂದೆ ಏನು ಮಾಡ್ತಾನೆ, ಅದನ್ನು ಪ್ರಯೋಗಕ್ಕೆ ತರಕ್ಕೆ ಪ್ರಯತ್ನ ಮಾಡ್ತಾನೆ.
ಹ್ಞೂ ಹ್ಞೂ
ಪ್ರಯೋಗಕ್ಕೆ ತರಕ್ಕೆ ಪ್ರಯತ್ನ ಮಾಡುವಂಥದ್ದು ಸಾಧನೆ ಒಳಗೆ ಎತ್ತರ ಮಟ್ಟದ್ದು.
ಓಕೆ.
ಅದ್ರ ಕೆಳಗೇನು ಬರ್ತಾವಲ್ಲ ಇವು ಇನ್ನೂ ಕೆಳಗಿನ ಹಂತಗಳು.
ಹ್ಞೂ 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 ಹ್ಞೂ
ಅಂದ್ರೆ ಈಗ ಇವ್ರು ಕಲಿಯಕ್ಕೆ ಹುಡುಕ್ಯಾಡಕತ್ತಾರ ಅಂದ್ರೆ, ತಿಳ್ಕೊಳಕ್ಕೆ ಹುಡುಕ್ಯಾಡಕತ್ತಾರ ಅಂದ್ರೆ ಇನ್ನೂ ಅವ್ರು ಕೆಳಗದಾರ, ಮುಂದಿನ ಜನ್ಮಕ್ಕೆ ಮತ್ತೆ ಬರ್ತಾರ.
ಓಕೆ. ಹ್ಞೂ ಹ್ಞೂ ಮತ್ತೆ ಕಂಟಿನ್ಯೂ ಆಗಬೇಕು.
ಹಾಂ, ಹಿಂಗೆ ಅದಕ್ಕೆ ಜನ್ಮ ಬರ್ತಾವೆ.
ಹ್ಞೂ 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 ಹ್ಞೂ
ಜನ್ಮ ಬಂದು ಬಂದು ಲಾಸ್ಟಿಗೆ ಎಲ್ಲರೂ ಒಂದಿನ ದೇವ್ರ ಆಕ್ಕಾರ.
ಸೊ ಮನುಷ್ಯನೇ ಇಲ್ಲಿ ದೇವರಾಗೋ ವಿಧಾನ ಇದು.
ಹಾಂ, ಎಲ್ಲ ಏನು ಭೂಮಿ ಮೇಲೆ
ಅಂದರೆ ಒಂದು ಜನ್ಮದಲ್ಲಿ ಆಗಲ್ಲ ಇದು, ಹಿಂದಿನ ಜನ್ಮಗಳು ಇರಬೇಕು ಅದರಲ್ಲಿ.
ಅದಕ್ಕೂ ಜನ್ಮ ಹೊಕ್ಕವು.
ಹ್ಞೂ
ಒಬ್ಬರು ಮಹಾತ್ಮರು ಹೇಳಿದ್ದು, ಭೂಮಿ ಮೇಲೆ ಎಷ್ಟು ಮಂದಿ ಅದಾರ ಎಲ್ಲರೂ ಒಂದಿನ ದೇವ್ರ ಆಕ್ಕಾರ.
ಹ್ಞೂ ಹ್ಞೂ <laughs> ಹೌದಾ?
ಆದ್ರೆ ಟೈಮ್ ಹಿಡಿತೈತಿ, ಲಕ್ಷಗಟ್ಟಲೆ ವರ್ಷ ಹೋಗುತ್ತಾ, ಕೆಲವೊಬ್ರಿಗೆ ಎಷ್ಟೋ ಜನ್ಮ ಹೊಕ್ಕವು, ಕೆಲವೊಬ್ರಿಗೆ ಒಂದೇ ಜನ್ಮಕ್ಕೂ ಆಗತ್ತೆ.
ಓಹೋ. ಹ್ಞೂ ಹೌದು. ಹಾಂ.
ಹೀಗಾಗಿ ಇಲ್ಲಿ ಭೂಮಿ ಮ್ಯಾಗ ಏನು ಅದಾರ ಪ್ರತಿಯೊಂದು ಮನುಷ್ಯನೂ ಸಹಿತ ಪ್ರತಿಯೊಂದು ಜೀವಿನೂ ಒಂದಲ್ದ ಒಂದಿನ ದೇವ್ರಾಕೈತೆ.
ಹ್ಞೂ ಹ್ಞೂ ಸೊ ಅದಕ್ಕೆ
ದೇವ್ರಂತಂದ್ರೆ ಏನು, ಆತ್ಮ ಪರಮಾತ್ಮ ಏಕಾಗತ್ತೆ.
ಏಕಾಗೋದು. ಹಾಂ ಹಾಂ.
ಒಂದಲ್ದ ಒಂದಿನ ಅದು ಆಗೋದ ಟೈಮ್ ಹಿಡಿತೈತೆ.
ಸೊ ಜಲ್ದಿ ಆಗೋರು, ನಿಧಾನಕ್ಕಾಗೋರು, ಈ ಥರನಾ?
ಹಾಂ, ಕೆಲವು ಮಂದಿ ಜಲ್ದಿ ಹಾಕಾರ, ಕೆಲವು ಮಂದಿ ಎರಡು ಜನ್ಮಕ್ಕೆ ಹಾಕಾರ, ಕೆಲವು ಮಂದಿಗೆ ಹತ್ತು ಜನ್ಮ ಹೋಗುತ್ತೆ, ಕೆಲವು ಮಂದಿಗೆ ಸಾವಿರ ಜನ್ಮನೂ ಹೋಗತ್ತೆ.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ
ಅವ್ರವ್ರು ಹೋಗುವಂಥ ವೇಗ ಹೆಂಗಿರುತ್ತೆ ಅದ್ರ ಮ್ಯಾಗ ಅದು.
ಬಟ್ ಫೈನಲ್ ಅದೇ ಗುರಿ, ಸೊ ಅಲ್ಲೇ ತಲುಪೋದು.
ಲಾಸ್ಟಿಗೆ ಎಲ್ಲರೂ ಅಲ್ಲಿಗೆ ಹೋಗೋದು. ಹ್ಞೂ.
ಸೊ ವೀಕ್ಷಕರೇ, ಇದೊಂದು ವಿಚಾರ ತುಂಬ ಚೆನ್ನಾಗಿ ತಿಳಿಸ್ತಾ ಇದ್ದಾರೆ ಗುರುಗಳು. ಈಗ ನೆಕ್ಸ್ಟ್ ಇವ್ರ ಮುಖಾಂತರ ನಾನು bhavishya purana, ಯಾಕಂದರೆ ಇವರು ಸುಮಾರು ಭವಿಷ್ಯ ಪುರಾಣದ ಪುಸ್ತಕಗಳಿದ್ದಾವೆ, ತೋರಿಸ್ತೀವಿ ನಾವು. ಸೊ ಆ ವಿಚಾರಗಳನ್ನ ತುಂಬ ಸ್ಟಡಿ ಮಾಡಿಕೊಂಡು ಅದ್ರ ಅದ್ರ ಜೊತೆಯಲ್ಲಿ ತುಂಬ ಸಾಕಷ್ಟು ಬೇರೆ ಬೇರೆ ಗುರುಗಳ ಜೊತೆಯಲ್ಲಿ ಸಾಧನೆ ಮಾಡಿರೋ ಸಿದ್ಧಿ ಪುರುಷರ ಜೊತೆಯಲ್ಲಿ ಅವರೊಂದು ಒಡನಾಟ ಐತೆ. ಹಾಗಾಗಿ ನಮಗೆ ರೆಗ್ಯುಲರಾಗಿ ಗೊತ್ತಿಲ್ಲದೆ ಇರೋ ವಿಚಾರಗಳು ಅವ್ರಿಗೆ ಗೊತ್ತಿದೆ. ಹಾಗಾಗಿ ಆ ವಿಚಾರಗಳನ್ನ ನಾನು ನಿಮ್ಮ ಮುಂದೆ ತೋರಿಸೋ ಪ್ರಯತ್ನ ಮಾಡ್ತೀವಿ ನೆಕ್ಸ್ಟು ಬರೋ ಎಪಿಸೋಡುಗಳ ಮುಖಾಂತರ. ಸೊ ಎಪಿಸೋಡುಗಳನ್ನ ಮಿಸ್ ಮಾಡದೆ ನೋಡ್ತಾ ಹೋಗಿ. ಸೊ ಈ ಎಪಿಸೋಡ್ಗಳು ಇಷ್ಟ ಆದರೆ ಹಂಡ್ರೆಡ್ ಪರ್ಸೆಂಟ್ ಲೈಕ್ ಮಾಡೋದು, ಫಾಲೋ ಮಾಡೋದು, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡೋದು, ಇವುಗಳನ್ನ ಮಾಡ್ತಾ ಹೋಗಿ. ಅದರ ಮುಂದೆ ನೆಕ್ಸ್ಟ್ ನಾನು ಇನ್ನೂ ಏನೆಲ್ಲ ವಿಚಾರಗಳನ್ನ ಇವ್ರ ಮುಖಾಂತರ ತಿಳಿಸ್ಬೇಕು, ಅದನ್ನು ವಿಡಿಯೋಗಳು ಮಾಡಬೇಕು ಅನ್ನೋದನ್ನು ಕಮೆಂಟ್ಗಳಲ್ಲಿ ಹಾಕ್ತಾ ಹೋಗಿ. ಸೊ ಸಾಧ್ಯವಾದರೆ ಅವುಗಳನ್ನೆಲ್ಲ ನಾನು ಬರ್ತಾ ನೆಕ್ಸ್ಟ್ ಎಪಿಸೋಡಲ್ಲಿ ಶೂಟಿಂಗ್ ಮಾಡಿ ನಿಮಗೆ ತಲುಪಿಸೋ ಪ್ರಯತ್ನ ಮಾಡ್ತೀನಿ. ನಮಸ್ಕಾರ.